ನಮಸ್ಕಾರ ಸ್ನೇಹಿತರೆ, welcome back to my channel. ಇಂದಿನ ವಿಡಿಯೋದಲ್ಲಿ ನಮ್ಮ ಕರ್ನಾಟಕದ ಗ್ರಾಮೀಣ ಸಂಸ್ಕೃತಿಯಲ್ಲೊಂದು ಅತ್ಯಂತ ವಿಶೇಷವಾದ ಹಬ್ಬದ ಬಗ್ಗೆ, ನೀರು ತುಂಬುವ ಹಬ್ಬ ಅಥವಾ ಕೊಳ ತುಂಬಿಸುವ ಹಬ್ಬ ಎಂದು ಕರೆಯಲ್ಪಡುವ ಈ ಉತ್ಸವದ ಹಿಂದೆ ಅಡಗಿರುವ ನಂಬಿಕೆ, ಸಂಪ್ರದಾಯ ಮತ್ತು ವೈಜ್ಞಾನಿಕ ಅರ್ಥಗಳನ್ನು ಇದು ವಿವರವಾಗಿ ತಿಳಿಯೋಣ. ನೀರು ತುಂಬುವ ಹಬ್ಬವು ಗ್ರಾಮೀಣ ಜನಜೀವನಕ್ಕೆ ಸಂಬಂಧಿಸಿದ ಪುರಾತನ ಆಚರಣೆ. ಮಳೆಯ ಕಾಲ ಮುಗಿಯುತ್ತಿದ್ದಂತೆ ನದಿಗಳು, ಹೊಳೆಗಳು, ಬಾವಿಗಳು ಮತ್ತು ಕೊಳಗಳು ತುಂಬಿ ಹರಿಯುವ ಸಮಯದಲ್ಲಿ ಗ್ರಾಮಸ್ಥರು ದೇವರಿಗೆ ಧನ್ಯವಾದವನ್ನು ಅರ್ಪಿಸುವ ಉತ್ಸವವಿದು. ಈ ಹಬ್ಬವನ್ನು ಸಾಮಾನ್ಯವಾಗಿ ಅಶ್ವಯುಜ ಮಾಸ ಅಥವಾ ಶ್ರಾವಣ ಭಾದ್ರಪದ ತಿಂಗಳ ಸಂಧಿಯಲ್ಲಿ ಆಚರಿಸಲಾಗುತ್ತದೆ. ನೀರು ಎಂದರೆ ಜೀವ, ಅದು ಕೃಷಿ, ಜೀವನ, ಪರಿಸರ ಎಲ್ಲದರ ಮೂಲ. ಆದ್ದರಿಂದ ನೀರು ತುಂಬಿದ ಸಂದರ್ಭದಲ್ಲಿ ಜನರು ಅದನ್ನು ದೇವತೆಯ ರೂಪದಲ್ಲಿ ಪೂಜಿಸುತ್ತಾರೆ. ಪುರಾಣಗಳಲ್ಲಿ ನೀರಿನ ದೇವತೆಗೆ ಗೌರವ ನೀಡುವ ಹಲವಾರು ಉಲ್ಲೇಖವಿದೆ. ವೇದಗಳಲ್ಲಿ ಅಪೋದೇವತಾ ಅಂದರೆ ನೀರಿನ ದೇವತೆ, ಎಲ್ಲ ಜೀವಿಗಳ ಪಾಲಕನೆಂದು ಹೇಳಲಾಗಿದೆ. ಪುರಾಣಗಳಲ್ಲಿ ವರುಣದೇವರು ನೀರಿನ ನಿಯಂತ್ರಕ. ಜನಪದ ನಂಬಿಕೆಯ ಪ್ರಕಾರ ನದಿಗಳು ದೇವಿಯ ರೂಪಗಳು. ಗಂಗಾ, ಯಮುನಾ, ಕಾವೇರಿ, ತುಂಗಾ, ಭದ್ರಾ, ಶರಾವತಿ ಇವುಗಳೆಲ್ಲ ದೇವಿಯ ರೂಪಗಳು ಎಂದು ಜನರು ಭಾವಿಸುತ್ತಾರೆ. ಹೀಗಾಗಿ ಮಳೆ ಬಂದು ಕೊಳಗಳು, ಬಾವಿಗಳು ತುಂಬಿದಾಗ ಜನರು ಅದನ್ನು ದೇವರ ಆಶೀರ್ವಾದವೆಂದು ಕಂಡು ಹಬ್ಬವನ್ನು ಆಚರಿಸುತ್ತಾರೆ. ನೀರು ತುಂಬುವ ಹಬ್ಬದ ದಿನ ಗ್ರಾಮಸ್ಥರು ಬೆಳಗ್ಗೆ ಶುದ್ಧವಾಗಿ ಸ್ನಾನ ಮಾಡಿ ಹೊಸ ಬಟ್ಟೆಯನ್ನು ತೊಟ್ಟು ಊರಿನ ಕೊಳ, ಬಾವಿ ಅಥವಾ ಕೆರೆಯ ಬಳಿಗೆ ತೆರಳುತ್ತಾರೆ. ಅಲ್ಲಿ ದೇವರಿಗೆ ಪೂಜೆ ಮಾಡಲಾಗುತ್ತದೆ. ಸಾಮಾನ್ಯವಾಗಿ ಗೌರಿ ಪೂಜೆ, ಗಣೇಶ ಪೂಜೆ ಅಥವಾ ನಾಗದೇವತೆ ಪೂಜೆ ಕೂಡ ಮಾಡುತ್ತಾರೆ. ನಂತರ ಮಹಿಳೆಯರು ಹೂಗಳಿಂದ ಅಲಂಕರಿಸಿದ ಕುಂಭ ಅಂದರೆ ನೀರಿನ ಪಾತ್ರೆ ತಂದು ಅದರಲ್ಲಿನ ನೀರನ್ನು ಕೊಳಕ್ಕೆ ಅಥವಾ ಬಾವಿಗೆ ಸುರಿಸುತ್ತಾರೆ. ಈ ಕ್ರಿಯೆಯ ಅರ್ಥವೇ ನೀರನ್ನು ನೀರಿನಲ್ಲೇ ಹಿಂತಿರುಗಿಸುವುದು, ಅಂದರೆ ಪ್ರಕೃತಿಯ ಚಕ್ರದ ಗೌರವ ಸೂಚಕ. ಹಬ್ಬದ ನಂತರ ಊರಿನಲ್ಲಿ ಸಂಗೀತ, ಹಳ್ಳದ ಓಟ, ಹರಟೆ, ಜಾನಪದ ಹಾಡು ಹಾಗೂ ನೃತ್ಯವೂ ನಡೆಯುತ್ತದೆ. ಈ ಹಬ್ಬದಲ್ಲಿ ಮಹಿಳೆಯರು ಮತ್ತು ಯುವತಿಯರು ನೀರು ತುಂಬಿದ ನೀರಿನೇ ಎಂದು ಹಾಡುವ ವಿಶಿಷ್ಟ ಜನಪದ ಗೀತೆಗಳನ್ನು ಹಾಡುತ್ತಾರೆ. ಅವುಗಳಲ್ಲಿ ಪ್ರಕೃತಿಗೆ ಕೃತಜ್ಞತೆ, ದೇವರ ಶಕ್ತಿ ಮತ್ತು ಜೀವದ ಮಹತ್ವವನ್ನು ಸಾರುವ ಅರ್ಥವೂ ಅಡಗಿದೆ. ಹಳ್ಳಿಗಳಲ್ಲಿ ಮಕ್ಕಳಿಂದ ಹಿಡಿದು ಹಿರಿಯರ ತನಕ ಎಲ್ಲರೂ ಈ ಹಬ್ಬದಲ್ಲಿ ಭಾಗವಹಿಸುತ್ತಾರೆ. ಇದು ಸಾಮಾಜಿಕ ಬಾಂಧವ್ಯವನ್ನು ಬಲಪಡಿಸುತ್ತದೆ, ಏಕತೆಯ ಸಂಕೇತವಾಗುತ್ತದೆ.
ನೀರು ತುಂಬುವ ಹಬ್ಬವು ಕೇವಲ ಧಾರ್ಮಿಕ ಆಚರಣೆಯಲ್ಲ, ಇದಕ್ಕೆ ವೈಜ್ಞಾನಿಕ ಅರ್ಥವೂ ಇದೆ. ಮಳೆ ಬಂದ ನಂತರ ಕೊಳಗಳು, ಬಾವಿಗಳು ತುಂಬಿದಾಗ ಅವುಗಳ ಶುದ್ಧೀಕರಣ ಹಾಗೂ ಪರಿಸರ ಸಂರಕ್ಷಣೆಯ ಅಗತ್ಯವಿದೆ. ಈ ಹಬ್ಬದ ಸಮಯದಲ್ಲಿ ಜನರು ಆ ಸ್ಥಳಗಳನ್ನು ಶುದ್ಧಗೊಳಿಸುತ್ತಾರೆ, ಸುತ್ತಮುತ್ತಲಿನ ಮರಗಳನ್ನು ನೆಡುತ್ತಾರೆ. ಇದು ಪ್ರಕೃತಿಯ ಸಂರಕ್ಷಣೆಯ ಒಂದು ರೂಪವಾಗಿದೆ. ಕೆಲ ಕಡೆ ಈ ಹಬ್ಬವನ್ನು ಮಾರಮ್ಮ ದೇವಿ, ನಾಗದೇವತೆ ಅಥವಾ ಗಂಗಾದೇವಿ ಪೂಜೆಯ ಜೊತೆಯಲ್ಲಿ ಆಚರಿಸುತ್ತಾರೆ. ಕೆಲವರು ಈ ದಿನ ಕೊಳದ ಬಾವಿಯಲ್ಲಿ ನೀರಿನ ಪೂಜೆ ಮಾಡಿ ದೇವರಿಗೆ ಹಾಲು, ಹೂ ನೈವೇದ್ಯವನ್ನು ಅರ್ಪಿಸುತ್ತಾರೆ. ಜನ ನಂಬಿಕೆಯ ಪ್ರಕಾರ ಈ ದಿನ ಮಾಡಿದ ಪೂಜೆಯಿಂದ ಬಾವಿ, ಕೊಳ ಮತ್ತು ನದಿ ಎಂದಿಗೂ ಒಣಗುವುದಿಲ್ಲ ಎಂದು. ಈ ಹಬ್ಬ ನಮಗೆ ಒಂದು ದೊಡ್ಡ ಪಾಠವನ್ನು ಕಲಿಸುತ್ತದೆ. ನೀರು ಅಮೂಲ್ಯ ಸಂಪತ್ತು, ಅದನ್ನು ವ್ಯರ್ಥ ಮಾಡಬಾರದು, ಸಂರಕ್ಷಿಸಬೇಕು. ಹಬ್ಬದ ಮೂಲಕ ಜನರಲ್ಲಿ ಪರಿಸರ ಪ್ರೇಮ, ನೀರಿನ ಗೌರವ ಹಾಗೂ ಸಮುದಾಯ ಸಹಕಾರ ಬೆಳೆಯುತ್ತದೆ. ಇಂದಿನ ನಗರ ಜೀವನದಲ್ಲಿ ನೀರು ತುಂಬುವ ಹಬ್ಬದ ಪ್ರಸ್ತುತತೆ ಬಹುಪಾಲು ಕಡಿಮೆಯಾಗುತ್ತಿದೆ. ಆದರೆ ಹಳ್ಳಿಗಳಲ್ಲಿ, ಗ್ರಾಮೀಣ ಪ್ರದೇಶಗಳಲ್ಲಿ ಈ ಸಂಪ್ರದಾಯ ಇನ್ನೂ ಜೀವಂತವಾಗಿದೆ. ನೀರಿನ ಕೊರತೆಯ ಯುಗದಲ್ಲಿ ಈ ಹಬ್ಬದ ಸಂದೇಶ ಅತ್ಯಂತ ಅಗತ್ಯ. ಪ್ರಕೃತಿಯನ್ನು ಕಾಪಾಡಿದರೆ ಮಾತ್ರ ಜೀವ ಉಳಿಯುತ್ತದೆ. ಒಂದು ಜನಪದ ಕಥೆಯ ಪ್ರಕಾರ, ಒಂದು ಕಾಲದಲ್ಲಿ ಒಂದು ಹಳ್ಳಿ ವರ್ಷಗಳ ಕಾಲ ಬರದಿಂದ ಬಳಲುತ್ತಿತ್ತು. ಒಂದು ದಿನ ಹಳ್ಳಿಯ ಹಿರಿಯ ಮಹಿಳೆ ಕನಸಿನಲ್ಲಿ ನೀರಿನ ದೇವತೆಯನ್ನು ಕಂಡಳು. ದೇವತೆಯು ಹೇಳಿದಳು, ನೀರು ತುಂಬಿದಾಗ ನನಗೆ ಪೂಜೆ ಮಾಡಿ, ನೀರಿನ ಗೌರವವನ್ನು ಕಾಪಾಡಿ, ನದಿಯನ್ನು ಮಾಲಿನ್ಯದಿಂದ ಮುಕ್ತಗೊಳಿಸಿ, ಆಗ ನಾನು ನಿಮ್ಮ ಹಳ್ಳಿಗೆ ಸದಾ ನೀರು ನೀಡುತ್ತೇನೆ. ಹೀಗೆ ಹಳ್ಳಿ ಜನರು ದೇವತೆಯ ಮಾತನ್ನು ಪಾಲಿಸಿದರು. ನಂತರದಿಂದ ಆ ಹಳ್ಳಿಯ ಕೊಳ ಒಣಗಲಿಲ್ಲ ಎಂಬ ನಂಬಿಕೆ ಇಂದಿಗೂ ಇದೆ. ನೀರು ತುಂಬುವ ಹಬ್ಬವನ್ನು ಕರ್ನಾಟಕದ ಅನೇಕ ಭಾಗಗಳಲ್ಲಿ ಆಚರಿಸಲಾಗುವ ಹಬ್ಬವಾಗಿದ್ದು, ಇದನ್ನು ದೀಪಾವಳಿ ಹಬ್ಬದ ಅಂಗವಾಗಿ ಆಚರಿಸುತ್ತಾರೆ. ದೀಪಾವಳಿ ಅಥವಾ ನರಕ ಚತುರ್ದಶಿ ಹಬ್ಬದ ಹಿಂದಿನ ದಿನದಂದು ಈ ನೀರು ತುಂಬುವ ಹಬ್ಬವನ್ನು ನಡೆಸಲಾಗುತ್ತದೆ. ಈ ಸಂಪ್ರದಾಯವು ದೈಹಿಕ ಮತ್ತು ಆಧ್ಯಾತ್ಮಿಕ ಶುದ್ಧೀಕರಣದ ಭಾಗವಾಗಿದೆ. ಮರುದಿನ ಎಂದರೆ ದೀಪಾವಳಿಯ ದಿನದಂದು ಲಕ್ಷ್ಮೀದೇವಿಯ ಆಗಮನಕ್ಕಾಗಿ ಎಲ್ಲ ರೀತಿಯ ಕೊಳಕು, ಕೆಟ್ಟ ಮತ್ತು ಅಶುಭತೆಯನ್ನು ತೆಗೆದುಹಾಕಲು ಈ ಪದ್ಧತಿಯನ್ನು ಪಾಲಿಸಲಾಗುವುದು. ದೀಪಾವಳಿ ಹಬ್ಬದ ಹಿಂದಿನ ದಿನದಂದು ಮನೆಯ ಸ್ನಾನ ಮಾಡುವ ಪಾತ್ರೆಗೆ ನೀರನ್ನು ತುಂಬಿಸಿ ಅದನ್ನು ಪೂಜಿಸಿ ಮರುದಿನ ಬೆಳಗ್ಗೆ ಸ್ನಾನ ಮಾಡುವಂತಹ ವಿವಿಧ ಪದ್ಧತಿಯನ್ನು ಈ ಹಬ್ಬ ಒಳಗೊಂಡಿರುತ್ತದೆ. 2025ರ ನೀರು ತುಂಬುವ ಹಬ್ಬ ಅಕ್ಟೋಬರ್ 19ರಂದು ಭಾನುವಾರವು ನಡೆಸಲಾಗುತ್ತದೆ. ಈ ಹಬ್ಬವನ್ನು ಆಚರಿಸುವುದಕ್ಕಾಗಿ ಸ್ನಾನ ಮಾಡುವ ಸ್ಥಳವನ್ನು, ನೀರನ್ನು ಎಲ್ಲೆಲ್ಲಿ ಇಡುತ್ತೇವೆ ಅಂತಹ ಎಲ್ಲ ಸ್ಥಳಗಳನ್ನು ಸ್ವಚ್ಛಗೊಳಿಸಲಾಗುತ್ತದೆ. ನೀರಿನ ಪಾತ್ರೆಗಳಲ್ಲಿರುವ ಹಳೆಯ ನೀರನ್ನು ಚೆಲ್ಲಿ ಅದರಲ್ಲಿ ಹೊಸ ನೀರನ್ನು ತುಂಬಿಸಲಾಗುತ್ತದೆ. ಬಳಿಕ ಪಾತ್ರೆಗೆ ಅರಿಶಿನ ಕುಂಕುಮವನ್ನು ಇಟ್ಟು ರಂಗೋಲಿಯನ್ನು ಹಾಕಿ ಪೂಜೆಯನ್ನು ಕೂಡ ಮಾಡುತ್ತಾರೆ. ಕಂಚು ಮತ್ತು ಬೆಳ್ಳಿ ಪಾತ್ರೆಗಳ ಮೇಲೆ ಕೆಂಪು ಬಣ್ಣ ಅಥವಾ ಕೆಂಪು ಮಣ್ಣಿನಿಂದ ಅಥವಾ ಬೆಳ್ಳಿ ಬಣ್ಣದ ಸೇಡಿಯಿಂದ ರೇಖೆಗಳನ್ನು ಎಳೆಯಲಾಗುತ್ತದೆ. ಒಂದು ರಾತ್ರಿ ಅದನ್ನು ಹಾಗೆಯೇ ಮುಚ್ಚಿಟ್ಟು ಮರುದಿನ ದೇಹಕ್ಕೆ ಎಣ್ಣೆಯನ್ನು ಹಚ್ಚಿಕೊಂಡು ಈ ನೀರಿನಿಂದ ಸ್ನಾನವನ್ನು ಮಾಡುವ ಸಂಪ್ರದಾಯವಿದೆ.
ಸ್ನಾನ ಮಾಡುವ ನೀರಿನ ಹಂಡೆಗೆ ಆಗಿರಬಹುದು ಅಥವಾ ಸ್ನಾನ ಮಾಡುವ ನೀರಿಗೆ ಆಗಿರಬಹುದು, ಗಂಗಾಜಲವನ್ನು ಬೆರೆಸಿ ಸ್ನಾನ ಮಾಡಬೇಕು. ಈ ದಿನ ನದಿ, ಕೊಳ ಅಥವಾ ಇನ್ನಾವುದೇ ಶುದ್ಧ ನೀರಿನ ಮೂಲಗಳಿಂದ ಮಾತ್ರ ನೀರನ್ನು ತಂದು ಪೂಜೆ ಮಾಡಬೇಕು. ಸ್ನಾನ ಮಾಡುವ ಸ್ಥಳ ಸೇರಿದಂತೆ ಮನೆಯನ್ನು ಸ್ವಚ್ಛಗೊಳಿಸುವುದು ಮತ್ತು ಮರುದಿನದ ತಯಾರಿಯಲ್ಲಿ ನೀರಿನ ಪಾತ್ರೆಗಳನ್ನು ತುಂಬುವುದು ಈ ಆಚರಣೆಯ ಮುಖ್ಯ ಭಾಗವಾಗಿದೆ. ದೀಪಾವಳಿಯಂದು ಲಕ್ಷ್ಮೀದೇವಿಯ ಆಗಮನದ ಮೊದಲ ಎಲ್ಲ ಕೊಡಕು, ದುಷ್ಟ ಮತ್ತು ಅಶುಭ ವಸ್ತುಗಳನ್ನು ತೆಗೆದುಹಾಕುವ ಉದ್ದೇಶದಿಂದಾಗಿಯೂ ಈ ಆಚರಣೆಯನ್ನು ಪಾಲಿಸುತ್ತಾರೆ. ಈ ನೀರಿನಿಂದ ಸ್ನಾನ ಮಾಡುವುದರಿಂದ ದೈಹಿಕ ಚೈತನ್ಯವು ಹೆಚ್ಚಾಗುತ್ತದೆ, ಉತ್ತಮ ಆರೋಗ್ಯವನ್ನು ಹೊಂದುತ್ತಾರೆ. ದೀಪಾವಳಿಯ ಹಿಂದಿನ ದಿನ ಈ ನೀರಿನಿಂದ ಸ್ನಾನ ಮಾಡುವುದರಿಂದ ನಮ್ಮ ದೇಹದಲ್ಲಿನ ನಕಾರಾತ್ಮಕ ಶಕ್ತಿಗಳು ನಾಶವಾಗುತ್ತದೆ ಮತ್ತು ಪೂಜೆಯ ಸಮಯದಲ್ಲಿ ಕೇವಲ ಧನಾತ್ಮಕ ಶಕ್ತಿಗಳು ಮಾತ್ರ ನಮ್ಮೊಂದಿಗೆ ಇರುತ್ತದೆ ಎನ್ನುವುದಕ್ಕಾಗಿ ಈ ಸಂಪ್ರದಾಯವನ್ನು ದಕ್ಷಿಣ ಭಾರತದ ಹೆಚ್ಚಿನ ಸ್ಥಳಗಳಲ್ಲಿ ಅನುಸರಿಸುತ್ತಾರೆ. ಹಬ್ಬದ ಕೊನೆಯಲ್ಲಿ ಎಲ್ಲರೂ ಒಟ್ಟಿಗೆ ಊಟ ಮಾಡುವುದು, ಜನಪದ ಆಟಗಳು, ಹಾಡುಗಳು ನಡೆಯುತ್ತವೆ. ಹಬ್ಬದ ಉದ್ದೇಶ ಒಟ್ಟಾಗಿ ಪ್ರಕೃತಿಗೆ ಧನ್ಯವಾದವನ್ನು ಹೇಳುವುದು, ನೀರಿನ ಮಹತ್ವ ಅರಿತುಕೊಳ್ಳುವುದು ಮತ್ತು ಜೀವನದ ಚಕ್ರವನ್ನು ಕಾಪಾಡುವುದು. ನಮಗೆ ಈ ಹಬ್ಬದಿಂದ ದೊರಕುವ ಪಾಠ: ನೀರನ್ನು ಗೌರವಿಸು, ಪ್ರಕೃತಿಯನ್ನು ಕಾಪಾಡು, ದೇವರನ್ನು ಧನ್ಯವಾದಿಸು, ಸಮಾಜದಲ್ಲಿ ಏಕತೆಯನ್ನು ಉಳಿಸು. ನೀರು ತುಂಬುವ ಹಬ್ಬವು ಕೇವಲ ಸಂಪ್ರದಾಯ ಅಲ್ಲ, ಅದು ಪ್ರಕೃತಿಯೊಂದಿಗೆ ಮನುಷ್ಯನ ಒಡನಾಟದ ಹಬ್ಬ. ಈ ಹಬ್ಬ ನಮ್ಮ ಸಂಸ್ಕೃತಿಯ ಒಂದು ಅಮೂಲ್ಯ ಸಂಪತ್ತು. ಆದ್ದರಿಂದ ಇಂದಿನ ಪೀಳಿಗೆ ಈ ಹಬ್ಬದ ಅರ್ಥವನ್ನು ಅರಿತು ಮುಂದುವರಿಸಬೇಕು. ಈ ರೀತಿಯ ಸಂಪ್ರದಾಯಗಳ ಬಗ್ಗೆ ತಿಳಿದುಕೊಳ್ಳೋಣ, ಕಾಪಾಡೋಣ. ನೀರು ತುಂಬುವ ಹಬ್ಬದ ಹಾರ್ದಿಕ ಶುಭಾಶಯಗಳು ಸ್ನೇಹಿತರೆ. ಧನ್ಯವಾದಗಳು.